ونفخ في الصور ذلك ذلك يوم الوعيد.
ಇಂದು ನಾವು ಒಂದು ಆಶ್ಚರ್ಯಕರ ಮತ್ತು ಹೃದಯಕ್ಕೆ ಮುಟ್ಟುವ ಕಥೆಯನ್ನು ಹಂಚಿಕೊಳ್ಳಲಿದ್ದೇವೆ. ಒಬ್ಬ ಚಿಕ್ಕ ಮುಸ್ಲಿಂ ಹುಡುಗಿ ಆಸ್ಪತ್ರೆಯ ಹಾಸಿಗೆಯಲ್ಲಿ ಶಸ್ತ್ರಚಿಕಿತ್ಸೆಗೆ ಮುಂಚೆ ಏನು ಮಾಡಿದಳು ಎಂದು ಗೊತ್ತೇ? ಅವಳ ಆ ಕಾರ್ಯವನ್ನು ಕಂಡು ವೈದ್ಯರೇ ದಿಗ್ಭ್ರಮೆಗೊಂಡರು. ರಹಸ್ಯವಾಗಿ ಆ ದೃಶ್ಯವನ್ನು ವಿಡಿಯೋದಲ್ಲಿ ಸೆರೆಹಿಡಿದರು.
ذلك ذلك ما كنت منه تحيد. ونفخ في الصور ذلك ذلك يوم الوعيد.
ಏನಾಯಿತು ಎಂದು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಅರಬ್ ದೇಶದಿಂದ ಬಂದ ಒಬ್ಬ ಹುಡುಗಿಯೇ ಈ ಕಥೆಯ ನಾಯಕಿ. ಆಸ್ಪತ್ರೆಯ ಶಸ್ತ್ರಚಿಕಿತ್ಸಾ ಕೊಠಡಿಯಲ್ಲಿ ಹಾಸಿಗೆಯಲ್ಲಿ ಮಲಗಿದ್ದಾಳೆ. ಗಂಭೀರವಾದ ಕಾಯಿಲೆಯೊಂದರಿಂದ ಬಳಲುತ್ತಿರುವ ಅವಳಿಗೆ ಶಸ್ತ್ರಚಿಕಿತ್ಸೆಯ ಹೆಸರನ್ನು ಕೇಳಿದಾಗಲೇ ಆ ಚಿಕ್ಕ ಮನಸ್ಸಿನಲ್ಲಿ ಭಯ ತುಂಬಿತ್ತು. ಅಲ್ಲಿ ಒಬ್ಬ ವೈದ್ಯರು ಅವಳೊಂದಿಗೆ ಮಾತನಾಡಲು ಪ್ರಯತ್ನಿಸಿದರು, ಆದರೆ ಅವಳು ಯಾವುದಕ್ಕೂ ಉತ್ತರಿಸಲಿಲ್ಲ. ಬದಲಿಗೆ ಆ ಚಿಕ್ಕ ಧ್ವನಿಯಲ್ಲಿ ಕುರಾನ್ನ ಸುಂದರವಾದ ವಚನಗಳು ಹರಿದು ಬಂದವು. ಶಸ್ತ್ರಚಿಕಿತ್ಸಾ ಕೊಠಡಿಯಲ್ಲಿ ಎಲ್ಲರೂ ದಿಗ್ಭ್ರಮೆಗೊಂಡು ನಿಂತಾಗ ಆ ಹುಡುಗಿ ಅಲ್ಲಾಹನ ವಚನಗಳನ್ನು ಪಠಿಸುತ್ತಿದ್ದಳು. ಸಾಮಾನ್ಯವಾಗಿ ಇಂತಹ ಸಂದರ್ಭಗಳಲ್ಲಿ ಜನರು ಭಯದಿಂದ ಅಳುತ್ತಾರೆ ಅಥವಾ ಚಿಂತಿಸುತ್ತಾರೆ. ಆದರೆ ಈ ಹುಡುಗಿ, ಅವಳ ಮುಖದಲ್ಲಿ ಭಯವಿದ್ದರೂ ಹೃದಯದಲ್ಲಿ ಅಲ್ಲಾಹನ ಮೇಲಿನ ಪ್ರೀತಿ ಮತ್ತು ನಂಬಿಕೆಯೇ ಇತ್ತು. ಆ ಸುಂದರವಾದ ಕುರಾನ್ ಪಠಣವನ್ನು ಕೇಳಿದ ವೈದ್ಯರು ಆ ದೃಶ್ಯದಿಂದ ಮನಸ್ಸು ತುಂಬಿ ಆ ದೃಶ್ಯವನ್ನು ತಮ್ಮ ಕ್ಯಾಮೆರಾದಲ್ಲಿ ಸೆರೆಹಿಡಿದರು. ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸುವಾಗ ಆ ವಿಡಿಯೋವನ್ನು ರಹಸ್ಯವಾಗಿ ರೆಕಾರ್ಡ್ ಮಾಡಿದರು. ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ತಲುಪಿದಾಗ ಅದು ವಿಶ್ವದಾದ್ಯಂತ ವೈರಲ್ ಆಯಿತು. ಜನರು ಆ ಚಿಕ್ಕ ಹುಡುಗಿಗೆ ದುವಾ ಮಾಡಿದರು, ಅವಳ ನಂಬಿಕೆಯನ್ನು ಶ್ಲಾಘಿಸಿದರು. ಈ ಘಟನೆ ನಮಗೆ ಒಂದು ದೊಡ್ಡ ಪಾಠವಾಗಿದೆ. ಸಂಕಷ್ಟಗಳಲ್ಲಿ, ಕಷ್ಟಗಳಲ್ಲಿ ನಮ್ಮ ಹೃದಯವು ಅಲ್ಲಾಹನ ವಚನಗಳ ಕಡೆಗೆ ತಿರುಗಬೇಕು. ಈ ಹುಡುಗಿ ಮಾಡಿದಂತೆ ಭಯವಾದಾಗ ಅಲ್ಲಾಹನ ಕಲಾಮವನ್ನು ಆಶ್ರಯಿಸಿ. ಅದು ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ಮತ್ತು ಹೃದಯಕ್ಕೆ ಧೈರ್ಯವನ್ನು ನೀಡುತ್ತದೆ. ಈ ಚಿಕ್ಕ ಹುಡುಗಿಯ ಕುರಾನ್ ಪಠಣವು ನಿಮಗೆ ಹೇಗೆ ಅನಿಸಿತು? ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಇನ್ನಷ್ಟು ಇಂತಹ ಹೃದಯಸ್ಪರ್ಶಿ ವಿಡಿಯೋಗಳನ್ನು ವೀಕ್ಷಿಸಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.